ನಮಸ್ಕಾರ, ಗುರುಪ್ರಸಾದ್ ಕುರ್ತಕೋಟಿ, ಬೆಳೆಸಿರಿ ರೈತ ಬಳಗಕ್ಕೆ ಸ್ವಾಗತ. ಈ ಒಂದು ಅರ್ಬನ್ ಫಾರ್ಮಿಂಗಲ್ಲಿ ಅಥವಾ ಹೈಡ್ರೋಪೋನಿಕ್ಸ್, ಮಣ್ಣು ರಹಿತ ಕೃಷಿ, ಇದರಲ್ಲಿ ಒಂದು ಬಿಸ್ನೆಸ್ ಅಂತ ನಾವು ಮಾಡಬೇಕು ಅಂತಾದರೆ ಒಂದು ಫಾರ್ಮ್, ಅರ್ಬನ್ ಫಾರ್ಮ್ ಮಾಡಿಕೊಂಡು ಅಥವಾ ನೀವು ಹಳ್ಳಿಲೇ ಇದ್ದರೂ ಕೂಡ ಅಲ್ಲೊಂದು ಫಾರ್ಮ್ ಮಾಡಿಕೊಂಡು ಹೇಗೆ ನಾವು ಬೆಳಿಬೋದು, ಹೇಗೆ ಅದನ್ನ ಮಾರ್ಬೋದು ಅನ್ನೋ ಎಲ್ಲ ಒಂದು ಜಿಜ್ಞಾಸೆಗಳು ಇರ್ತವೆ. ಬೆಳೆಸಿರಿ ಸಂಸ್ಥೆಯಲ್ಲಿ ಈ ತರಹದ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತಹ ಅಥವಾ ಹೇಗೆ ಬೆಳಿಬೇಕು ಅಥವಾ ಹೇಗೆ ಅದನ್ನು ಒಂದು ಫ್ಯಾ ಬಿಸ್ನೆಸ್ ಥರ ಮಾಡಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ತೀವಿ. ಅದ್ರ ಬಗ್ಗೆ ನಾನು ಇವತ್ತೊಂದು ವಿಡಿಯೋ ಮಾಡಬೇಕು ಅಂತ ಬಯಸ್ತಾ ಇದ್ದೀನಿ. ವೆಜಿಟೇಬಲ್ಸು, ಫ್ರೂಟ್ಸನ್ನು ನಾವು ಬೆಳೆದುಬಿಟ್ಟು ಅದನ್ನು ಮಾರುವಂತಹ ಒಂದು ಬಿಸ್ನೆಸ್ ಮಾಡಬೇಕು ಅಂದರೆ ಯಾರು ಮಾಡ್ಬೋದು ಅಥವಾ ಇದನ್ನು ಯಾರು ಬೆಳಿಬಹುದು ಅಂತ ಒಂದು ಪ್ರಶ್ನೆ ಇರುತ್ತಲ್ವ. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಇಪ್ಪತ್ತು ವರ್ಷ ಸಾಫ್ಟ್ವೇರ್ ಇಂಡಸ್ಟ್ರೀಲಿ ಕೆಲಸ ಮಾಡಿ ನಾನು ನನ್ನಂತಹವನೇ ಈಗ ಏನು ಬೇಕಾದರೂ ಬೆಳೆಯುವಷ್ಟು ತಯಾರಾಗಿದ್ದೀನಿ ಅಂದರೆ ಜಗತ್ತಿನಲ್ಲಿ ಯಾರು ಬೇಕಾದರೂ ಮಾಡ್ಬೋದು ಇದನ್ನು. ನಾನು ಕೂಡ ಏನೂ ಗೊತ್ತಿಲ್ಲದೇ ಇದನ್ನ ಶುರು ಮಾಡಿದ್ದು ಹೈಡ್ರೋಪೋನಿಕ್ಸನ್ನು. ಯಾಕೆಂದರೆ ನನಗೆ ಮಣ್ಣಲ್ಲಿ ಮಾಡೋ ಕೃಷಿಗಿಂತನೂ ಇದು ಸುಲಭ ಅನ್ನಿಸ್ತು, ಯಾಕೆಂದರೆ ನಾನು ಬೆಂಗಳೂರಲ್ಲಿ ಇದ್ದಿದ್ದರಿಂದ. ಅದೇ ರೀತಿ ನನ್ನ ಹತ್ರ ಬರೋ ಕಲಿಯೋಕ್ಕೆ ಬರುವಂತಹ ಎಲ್ಲರೂ ಕೂಡ ಯಾವುದಾದ್ರೂ ಸಾಫ್ಟ್ವೇರ್ ಇಂಡಸ್ಟ್ರೀಲಿ ಇರ್ತಾರೆ, ಕಾರ್ಪೊರೇಟಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವರೆಲ್ಲರೂ ಕೂಡ ನನ್ನ ಹತ್ರ ಬಂದು ಕಲಿತು ಸುಮಾರು ಜನ ಈಗ ದೊಡ್ಡ ದೊಡ್ಡದಾಗಿ ಅದನ್ನು ಒಂದು ಬಿಸ್ನೆಸ್ ತರಹ ಮಾಡ್ತಿದ್ದಾರೆ. ಕೆಲವು ಜನ ತಮಗೆ ಅಂತ ಬೆಳೀತಿದ್ದಾರೆ. ಸೊ ಇದನ್ನು ನಾನು ಮಾಡಿದ್ದೀನಿ ಅಂದರೆ ಯಾರು ಬೇಕಾದರೂ ಮಾಡ್ಬೋದು. ಇದರ ತರಬೇತಿ ಅಥವಾ ಟ್ರೈನಿಂಗ್ ಯಾವ ಥರ ಇರುತ್ತೆ ಅನ್ನೋದನ್ನು ಹೇಳ್ತೀನಿ. ಇದು ಒಂದು ದಿವಸದ್ದು ಅಥವಾ ಮೂರು ದಿವಸದ ಟ್ರೈನಿಂಗ್ ಇರುತ್ತೆ. ನಮ್ಮ ಬೆಳೆಸಿರಿ ಆಫೀಸ್ನಲ್ಲಿ ಬೆಂಗಳೂರಿನಲ್ಲಿ ಇರುತ್ತೆ. ಬೆಂಗಳೂರಿನಲ್ಲಿ ಕೊಡಿಗೆಹಳ್ಳಿಲಿದೆ ನಮ್ಮ ಆಫೀಸು ಸದ್ಯಕ್ಕೆ. ಆಮೇಲೆ ನಾವು ರೂಫ್ ಟಾಪ್ ಮೇಲೆ ಅದರ ಬಗ್ಗೆ ಪ್ರಾತ್ಯಕ್ಷಿಕೆನ ಕೊಡ್ತೀವಿ, ಪ್ರಾಯೋಗಿಕವಾಗಿ ಹೇಳ್ಕೊಡ್ತೀವಿ ಎಲ್ಲನೂ. ಈ ತರಬೇತಿಯ ಸ್ಟ್ರಕ್ಚರ್ ಹೇಗಿರುತ್ತೆ ಅಂತ ಹೇಳ್ತೀನಿ. ಅಂದರೆ ಒಂದು ದಿನ ಹಾಗೂ ಮೂರು ದಿನಗಳ ಮಧ್ಯೆ ಏನು ವ್ಯತ್ಯಾಸ ಇದೆ ಅಂತ. ಒಂದು ದಿನದ ಟ್ರೈನಿಂಗ್ ಅಂದರೆ ಒಂದು two and half to three hours ಇರುತ್ತೆ. ಅದು ಉದಾಹರಣೆಗೆ ಹೇಳಬೇಕು ಅಂದರೆ ರವಿವಾರ ನೀವು ನಮ್ಮ ಬೆಂಗಳೂರು ಆಫೀಸಿಗೆ ಬಂದರೆ ಅದು ಒಂದು ಹತ್ತು ಗಂಟೆಯಿಂದ ಹನ್ನೆರಡುವರೆ ಅಥವಾ ಒಂದು ಗಂಟೆವರೆಗೆ ಇರುತ್ತೆ. ಅದರಲ್ಲಿ ಪ್ರಾಕ್ಟಿಕಲ್ ಆಗಿ ನಿಮಗೆ ಡೆಮಾನ್ಸ್ಟ್ರೇಷನ್ ಇರುತ್ತೆ. ಅಲ್ಲಿ ಏನೇನು ಯಾವ ಥರ ನಿರ್ವಹಣೆ ಮಾಡಬೇಕು ಎಲ್ಲನೂ ನೀವು ನಿಮಗೆ ಅಲ್ಲೇ ತೋರಿಸ್ತೀವಿ ಪ್ರತ್ಯಕ್ಷವಾಗಿ. ಇದು ಸುಮ್ಮನೆ ಒಂದು ಯಾವುದೋ ಪಿ ಪಿ ಟಿ ತೊಗೊಂಡು ಅಥವಾ ಮಾನಿಟರ್ನಲ್ಲಿ ಆ ಥರ ತೋರಿಸೋದಲ್ಲ, ನಿಜವಾಗಿ ಬೆಳೆದಂತಹ ಗಿಡಗಳನ್ನು ತೋರಿಸ್ತೀವಿ. ಅಲ್ಲಿ ಹಣ್ಣಿನ ಗಿಡನೂ ಇರುತ್ತೆ, ಆಮೇಲೆ ಸೊಪ್ಪು ಇರುತ್ತೆ, ತರಕಾರಿ ಇರುತ್ತೆ, ಎಲ್ಲನೂ ನಿಮ್ಗೆ ತೋರಿಸ್ತೀವಿ. ಆಮೇಲೆ ಅಲ್ಲಿ ಅಲ್ಲಿ ಯಾವ ಥರ ಬೆಳೆದಿದೆ, ಯಾವ ಥರ ಬೆಳಿಬಾರ್ದು ಅನ್ನೋದನ್ನು ಕೂಡ ಅಲ್ಲಿ ಹೇಳ್ಕೊಡ್ತೀವಿ. ಆ ಒಂದು ದಿನದಲ್ಲಿ ನೀವು ಪ್ರಾಕ್ಟಿಕಲ್ ಮಾಡಿ ಆಮೇಲೆ ಕೂಡ ನಿಮ್ಮ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡುವಾಗ ನಿಮಗೆ ನಾವು ಕಂಟಿನ್ಯೂಸ್ ಗೈಡೆನ್ಸ್ ಕೊಡ್ತಾ ಹೋಗ್ತೀವಿ. ಅದು ಒಂದು. ನಮಗೆ ಅಷ್ಟೊಂದು ಅರ್ಥ ಆಗಲ್ಲ ಅನ್ನೋರು ಮೂರು ದಿನಗಳ ಸೆಷನ್ನಿಗೆ ಬರ್ತಾರೆ. ಮೂರು ದಿನಗಳ ಸೆಷನ್ ಹೇಗಿರುತ್ತೆ ಅಂದರೆ, ಆ ಒಂದು ದಿನ ಆದಮೇಲೆ ಇನ್ನೂ ಎರಡು ಸೆಷನ್ ಇರುತ್ತೆ, ಅದು ಪ್ರಾಕ್ಟಿಕಲ್ ಆಗೇ ಇರುತ್ತೆ. ಅದರಲ್ಲಿ ನಿಮಗೆ ಆ್ಯಕ್ಟಿವಿಟೀಸ್ ಮಾಡಿಸ್ತೀವಿ. ಯಾಕಂದರೆ ಈಗ ನೀವು ಮನೆಗೆ ಹೋದ ತಕ್ಷಣ ನಿಮ್ಮ ಹತ್ರ ಒಂದು ಆ ಥರ ಸೆಟಪ್ ಇರಲ್ಲ, ಅದನ್ನು ಹೇಗೆ ಮಾಡಬೇಕು ಅನ್ನೋದಕ್ಕೆ ನಿಮಗೆ ಇನ್ನೊಂದು ತಿಂಗಳು ಹಿಡಿಬೋದು ಅಥವಾ ಎರಡು ತಿಂಗಳು ಹಿಡಿಬೋದು. ಅದೇ ನಮ್ಮ ಒಂದು ರೂಫ್ ಟಾಪ್ ಮೇಲಿರುವಂಥ ಸಿಸ್ಟಮ್ಗಳಲ್ಲಿ ನೀವು ಅದನ್ನೆಲ್ಲನೂ ಪ್ರಾಕ್ಟೀಸ್ ಮಾಡಬಹುದು. ಆ ಎರಡು ಸೆಷನ್ಗಳೇನಿರುತ್ತೆ ಅಂದರೆ ಟೂ ಅವರ್ಸ್ ಈಚ್ ಇರುತ್ತೆ, ಅಂದರೆ ಎರಡು ಎರಡು ಗಂಟೆಗಳ ಕಾಲ ಇರುತ್ತೆ. ಅದು ಕೂಡ ಪ್ರಾಕ್ಟಿಕಲ್ ಇರುತ್ತೆ. ಕೆಲವು ಜನ ಏನು ಮಾಡ್ತಾರೆ, ಪ್ರತಿ ವಾರಾಂತ್ಯದಲ್ಲಿ ಬರ್ತಾರೆ, ಅಂದರೆ ಪ್ರತಿ ವೀಕೆಂಡಲ್ಲಿ ಬರ್ತಾರೆ. ಯಾಕಂದರೆ ತುಂಬ ಜನ ಕೆಲಸ ಮಾಡೋರು ಇರ್ತಾರೆ, ಅವ್ರಿಗೆ ವೀಕ್ ಡೇಸ್ನಲ್ಲಿ ಕೆಲಸ ಬರೋಕ್ಕಾಗಲ್ಲ. ಆದರೆ ಕೆಲವು ಜನ ಬೇರೆ ಊರಿಂದ ಬಂದಿರ್ತಾರೆ, ಕರ್ನಾಟಕದ ಬೇರೆ ಊರಿರ್ಬೋದು ಅಥವಾ ಭಾರತ ದೇಶದ ಯಾವುದೇ ಬೇರೆ ಊರಿಂದ ಬಂದಿರಬಹುದು. ಆವಾಗ ಅಂಥವ್ರು ಏನು ಮಾಡ್ತಾರೆ, ರವಿವಾರ ಆಮೇಲೆ ಸೋಮವಾರ ಆ ಮೂರು ಸೆಷನ್ಗಳನ್ನು ಮುಗಿಸ್ಕೊಂಡು ಹೋಗ್ತಾರೆ. ಸೊ ಅದು ನಮ್ಮ ಪ್ರೋಗ್ರಾಮ್ನ ಸ್ಟ್ರಕ್ಚರ್. ಇದು ಒಂಥರ ಫ್ಲೆಕ್ಸಿಬಲ್ ಇರುತ್ತೆ, ಈಗ ಹೀಗೆ ಮಾಡಬೇಕು ಅಂತಿರಲ್ಲ. ಒಂದು ಮೂರು ದಿವಸಗಳು ಯಾವಾಗ ಬೇಕಾದರೂ ನೀವು ಬರ್ಬೋದು. ಅದು ನಮ್ಮ ಅನುಕೂಲಕ್ಕೆ ತಕ್ಕಂತೆ, ನನಗೂ ಆವಾಗ ಅನುಕೂಲ ಇರಬೇಕು, ನಿಮಗೂ ಅನುಕೂಲ ಇರಬೇಕು. ಆ ಟೈಮಲ್ಲಿ ಬಂದು ನೀವು ಬಂದು ಮುಗಿಸ್ಕೊಂಡು ಹೋಗ್ಬೋದು. ಸೊ ಈ ಸೆಷನ್ಗಳಲ್ಲಿ ಏನೇನು ಮಾಡ್ತೀವಿ, ಏನೇನು ಹೇಳ್ತೀವಿ ಅನ್ನೋದನ್ನು ಹೇಳ್ತೀನಿ. ಆ ಸೆಷನ್ಗಳಲ್ಲಿ ಗ್ರೋಯಿಂಗ್ ಪ್ರೊಸೆಸ್ ಹೇಳ್ಕೊಡ್ತೀವಿ. ಅಂದರೆ ಸ್ಟಾರ್ಟಿಂಗಿಂದ ಇರುತ್ತೆ ಅದು, ಬಿಗಿನರ್ಸ್ಗೆ ಇದು ಶುರು ಮಾಡಬೇಕು, ಏನೂ ಗೊತ್ತಿಲ್ಲ ನನಗೆ ಅನ್ನೋರು, ಅಥವಾ ಆನ್ಲೈನಲ್ಲಿ ನೋಡಿದ್ದೀವಿ ಆದರೆ ನಮಗೆ ಸ್ವಲ್ಪ ಪ್ರಾಕ್ಟಿಕಲ್ ನಾಲೆಜ್ ಬೇಕು ಅಂತ ಬಂದವ್ರಿಗೆ ಇದು ಟ್ರೈನಿಂಗ್ ಇರುತ್ತೆ. ಸೊ ನಾವು ಏನು ಮಾಡ್ತೀವಿ, ಹೇಗೆ ಬೀಜ ಬಿತ್ತಬೇಕು ಅನ್ನೋದ್ರಿಂದ ಹಿಡ್ಕೊಂಡು ನ್ಯೂಟ್ರಿಯೆಂಟ್ ಹೇಗೆ ಮ್ಯಾನೇಜ್ ಮಾಡಬೇಕು, ಯಾವ್ಯಾವ ಗಿಡಕ್ಕೆ ಎಷ್ಟೆಷ್ಟು ನ್ಯೂಟ್ರಿಯೆಂಟ್ಸ್ ಕೊಡಬೇಕು, ಆಮೇಲೆ ಜಾಸ್ತಿ ನ್ಯೂಟ್ರಿಯೆಂಟ್ಸ್ ಆದರೆ ಏನಾಗುತ್ತೆ, ಪಿ ಎಚನ್ನು ಹೇಗೆ ನಿಯಂತ್ರಣ ಮಾಡಬೇಕು, ಅದನ್ನೆಲ್ಲ ಮಾಡುವಾಗ ಏನಾದರೂ ಸಿಮ್ಟಮ್ಸ್ ಬರುತ್ತೆ, ಕಡಿಮೆ ಆದರೆ ಏನು ಸಿಮ್ಟಮ್ಸ್ ಬರುತ್ತೆ, ಜಾಸ್ತಿ ಆದರೆ ಏನು ಬರುತ್ತೆ, ಆಮೇಲೆ ಪೆಸ್ಟ್ ಅಟ್ಯಾಕ್ ಹೆಂಗೆ ಆದರೆ ಯಾವುದಾದರೆ ಏನು ಮಾಡಬೇಕು, ಅದಕ್ಕೆ ಪ್ರಿಕಾಷನ್ ಏನು ತೊಗೋಬೇಕು, ಆಮೇಲೆ ಯಾವ್ಯಾವ ಗಿಡಗಳನ್ನು ಬೆಳಿಬಹುದು, ಯಾವ ಥರ ಬೆಳಿಬೋದು, ಎಲ್ಲ ವಿಷ ವಿಷಯಗಳನ್ನು ನಿಮಗೆ ನಾವು ವಿವರವಾಗಿ ಹೇಳ್ತೀವಿ. ಆಮೇಲೆ ಇವೆಲ್ಲ ವಿವರಗಳು ನಿಮಗೆ ಮೂರೇ ಸೆಷನಲ್ಲಿ ಅಥವಾ ಒಂದೇ ಸೆಷನಲ್ಲಿ ನೆನಪಿಟ್ಕೊಳ್ಳೋಕ್ಕಾಗಲ್ಲ, ಅದು ಖಂಡಿತ ಮರ್ತೋಗುತ್ತೆ, ಅಥವಾ ನೀವು ಇನ್ನೊಂದ್ಸಲಿ ನಿಮ್ಮ ಮನೇಲಿ ಮಾಡುವಾಗ ಕನ್ಫ್ಯೂಷನ್ ಆಗುತ್ತೆ. ಆವಾಗ ಕೂಡ ನಾವು ನಿಮಗೆ ಸಹಾಯ ಮಾಡ್ತೀವಿ. ಇದು ಒಂಥರ ಲಾಂಗ್ ಟರ್ಮ್ ಅಸೋಸಿಯೇಷನ್ ಇರುತ್ತೆ, ಮೂರೇ ಸೆಷನ್ಗೆ ಮುಗ್ದೋಗಲ್ಲ. ಯಾವಾಗ ಬೇಕಾದರೂ ಕೂಡ ನೀವು ನಮ್ಮ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು, ಆಮೇಲೆ ನಾವು ಅದಕ್ಕೆ ಆನ್ಸರ್ ಮಾಡ್ತೀವಿ. ಆಮೇಲೆ ನೀವು ಒಂದೆರಡು ಸೆಷನ್ ಮಾಡ್ಕೊಂಡು ಹೋದ್ರಿ, ಮೂರು ಸೆಷನ್ಗಳನ್ನು ಮುಗಿಸಿದ್ರಿ, ಬಟ್ ಮತ್ತೆ ನಿಮ್ಗೆ ಮರ್ತೋಯ್ತು ಅಂದರೆ ಮತ್ತೆ ನಮ್ಮ ಸೆಷನ್ಗಳನ್ನು ನೀವು ಫ್ರೀ ಆಫ್ ಕಾಸ್ಟ್ ಅಟೆಂಡ್ ಮಾಡ್ಬೋದು, ಅದಕ್ಕೆ ನಾವು ಮತ್ತೆ ಚಾರ್ಜ್ ಮಾಡಲ್ಲ. ಇದು ನಮ್ಮ ಪ್ರಾಮಿಸ್. ಮೂರೇ ಸೆಷನ್ಗಳಲ್ಲಿ ನೀವೆಲ್ಲನೂ ಕಲಿಬೋದಾ? ಖಂಡಿತ ಸಾಧ್ಯ ಇಲ್ಲ. ಮೂರು ಸೆಷನ್ ಅಲ್ಲ, ಮೂರು ವರ್ಷ ಆದ್ರೂ ಕಲಿಯೋದು ಕಡಿಮೆನೇ. ಈಗ ಹತ್ತು ವರ್ಷ ಆದ್ರೂ ಅಂದರೆ ನಾವು ಕಲಿತಾನೆ ಇರಬೇಕಾಗತ್ತೆ, ಅದು ಮುಗಿಯಲಾರ್ದ ಕತೆ. ಸೊ ನೀವು ಏನಾಗ್ತೀರಾ ಅಂದರೆ ಈ ಇವತ್ತಿದ್ದಕ್ಕಿಂತ ಮುಂದಿನ ವರ್ಷ ಸ್ವಲ್ಪ ಸುಧಾರಿಸಿರ್ತೀರ, ಅದಕ್ಕಿಂತ ಮುಂದಿನ ವರ್ಷ ಇನ್ನೂ ಸುಧಾರಿಸಿರ್ತೀರ, ಹಾಗೆ ಇಂಪ್ರೂವ್ ಆಗ್ತಾ ಹೋಗೋದಷ್ಟೇ ಇದು. ಇನ್ನು ನಾನು ಕೂಡ ಕಲಿತಾ ಇದ್ದೀನಿ. ಸೊ ಆ ತರಹ ನೀವು ಓಪನ್ ಮೈಂಡಾಗಿ ಅದನ್ನ ವಿಚಾರ ಮಾಡಿದಾಗ ಏನೇ ಸಮಸ್ಯೆಗಳು ಬಂದರೂ ನಾವು ಅದನ್ನ ಡಿಸ್ಕಸ್ ಮಾಡ್ತೀವಿ. ವಾಟ್ಸಪ್ ಗ್ರೂಪ್ ಇರುತ್ತೆ ನಮ್ಮದು, ವಾಟ್ಸಪ್ ಗ್ರೂಪ್ ಮುಖಾಂತರ ನಿಮಗೆ ಹೆಲ್ಪ್ ಮಾಡ್ತಾ ಹೋಗ್ತೀವಿ. ನೀವೇನಾದರೂ ಫೋಟೋ ಕಳಿಸಿದ್ರೆ ನಾವು ಅದಕ್ಕೆ ಹೇಳ್ತೀವಿ ಯಾವ ಥರ ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು ಅಥವಾ ಏನು ಮಾಡಬೇಕು, ಏನು ತಪ್ಪಾಗಿದೆ ಅಂತ ನಾವು ಹೇಳ್ತೀವಿ. ಆಮೇಲೆ ನಮ್ಮದು ಗ್ರೂಪ್ ಕಾಲ್ಸ್ ಇರುತ್ತೆ, ಲೈವ್ ಕಾಲ್ಸು. ಅಂದರೆ ನಮ್ಮ ಝೂಮ್ ಮೀಟಿಂಗಲ್ಲಿ ಅಥವಾ ಗೂಗಲ್ ಮೀಟಲ್ಲಿ ನಾವು ಒಂದು ಕಾಲ್ಸ್ ಅರೇಂಜ್ ಮಾಡ್ತೀವಿ, ಅವಾಗ ಅವಾಗ ಮಾಡ್ತಾ ಇರ್ತೀವಿ. ಆಮೇಲೆ ಯಾರೋ ಒಬ್ರದ್ದು ಯಶಸ್ಸಾಗಿದೆ, ಅವರು ಗ್ರೂಪಲ್ಲಿ ಶೇರ್ ಮಾಡ್ತಾ ಇರ್ತಾರೆ, ಅವ್ರು ಏನು ಮಾಡಿದರು, ಹೊಸದೊಂದು ಯಾವುದೋ ಪೆಸ್ಟ್ ಅಟ್ಯಾಕಿಗೆ ಒಂದೇನೋ ಅವರೇ ಒಂದು ಕಂಡು ಹಿಡಿದ ವಿಧಾನ ಸಕ್ಸಸ್ ಆಗಿದೆ, ಅದ್ರ ಬಗ್ಗೆನೂ ಡಿಸ್ಕಸ್ ಮಾಡ್ತೀವಿ. ಆಮೇಲೆ ಯಾರೋ ಒಬ್ರು ಚೆನ್ನಾಗಿ ಬೆಳೆದಿದ್ದಾರೆ ಅಂದರೆ ಅವ್ರದ್ದೊಂದು ಇಂಟರ್ವ್ಯೂ ಮಾಡ್ತೀನಿ, ಆವಾಗ ಅದನ್ನು ಕೂಡ ನೀವು ನೋಡಿ ಸ್ಫೂರ್ತಿ ಪಡ್ಕೋಬೋದು. ಸೊ ಈ ಥರ ಆ ಒಂದು ಕಲಿಕೆ ನಿರಂತರವಾಗಿರುತ್ತೆ. ನಮ್ಮ ಬೆಳೆಸಿರಿ ಸಂಸ್ಥೆಗೆ ನೀವು ಒಂದ್ಸಲಿ ಎನ್ರೋಲ್ ಮಾಡಿದ ಮೇಲೆ, ಆ ರಿಜಿಸ್ಟ್ರೇಷನ್ ಆದಮೇಲೆ ಆ ಒಂದು ಕಲಿಕೆ ಮುಂದುವರಿಯುತ್ತಾ ಹೋಗುತ್ತೆ. ಇದಕ್ಕೆಲ್ಲ ಫೀಸ್ ಇರುತ್ತೆ, ಇದು ಫ್ರೀಯಾಗಿ ಟ್ರೈನಿಂಗ್ ಅಲ್ಲ, ಫೀಸ್ ಇರುತ್ತೆ. ಎಷ್ಟು ಫೀಸು ಅನ್ನೋದನ್ನು ಕಾಲ ಕಾಲಕ್ಕೆ ಬದಲಾಗಬಹುದು. ಅದು ಆದ ಕಾರಣದಿಂದ ನಾನು ಅದನ್ನ ಲಿಂಕ್ ಹಾಕಿದ್ದೀನಿ ಕೆಳಗೆ. ಆ ಲಿಂಕನ್ನು ನೀವು ಪ್ರೆಸ್ ಮಾಡಿದರೆ ಅದರಲ್ಲಿ ಒಂದು ದಿವಸಕ್ಕೆ ಎಷ್ಟು ಫೀಸ್ ಇರುತ್ತೆ, ಅಥವಾ ಮೂರು ದಿವಸಕ್ಕೆ ಎಷ್ಟು ಫೀಸ್ ಇರುತ್ತೆ, ಅಥವಾ ಇನ್ನೂ ಲಾಂಗ್ ಟರ್ಮ್ ಟ್ರೈನಿಂಗ್ ಯಾವುದಾದ್ರೂ ಇದ್ದರೆ ಅದಕ್ಕೆ ಎಷ್ಟು ಫೀಸ್ ಇರುತ್ತೆ ಅನ್ನೋದನ್ನು ಅಲ್ಲಿ ನಾವು ಮೆನ್ಷನ್ ಮಾಡಿದ್ದೀವಿ. ಸೊ ನೀವು ರಿಜಿಸ್ಟ್ರೇಷನ್ ಹೇಗೆ ಮಾಡಬೇಕು ಅಂದರೆ ಆ ಲಿಂಕನ್ನು ಕ್ಲಿಕ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಬೋದು ಒಂದು. ಇಲ್ಲ ಅಂದರೆ ನೀವು ಕೆಳಗೊಂದು ನಂದು ನಂಬರ್ ಕೊಟ್ಟಿದ್ದೀನಿ, ಬಿಸ್ನೆಸ್ ನಂಬರು, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನನಗೆ ವಿವರಗಳನ್ನು ಕೇಳ್ಬೋದು. ಏನಾದರೂ ನಿಮಗೆ ಸಂಶಯ ಇದ್ದರೆ ನನ್ನ ಜೊತೆ ಖುದ್ದಾಗಿ ಮಾತಾಡ್ಬೋದು. ನಾನು ಫೋನಲ್ಲಿ ಯಾವಾಗಲೂ ಅವೈಲಬಲ್ ಇರ್ತೀನಿ. ಇನ್ ಕೇಸ್ ನಾನು ಫೋನ್ ಎತ್ತಿಲ್ಲ ಅಂದರೂ ಕೂಡ ಆಮೇಲೆ ಯಾವ ನನಗೆ ಸಮಯ ಸಿಕ್ಕಾಗ ಖಂಡಿತ ನಾನು ವಾಪಸ್ಸು ಕರೆ ಮಾಡ್ತೀನಿ. ದಯವಿಟ್ಟು ಫೋನ್ ಎತ್ತಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಆದರೆ ನೀವು ಏನಾದರೂ ಸಂಶಯಗಳಿದ್ದರೆ ದಯವಿಟ್ಟು ನನಗೆ ತಿಳಿಸಿ. ಆಮೇಲೆ ನಂದು ಇಮೇಲ್ I D ಕೂಡ ಕೊಟ್ಟಿದ್ದೀನಿ, ಯಾವುದೇ ಮುಖಾಂತರ ನೀವು ನನಗೆ ಸಂಪರ್ಕ ಮಾಡ್ಬೋದು. ಸೊ ಟ್ರೈನಿಂಗ್ ನಡೆಯುವ ಸ್ಥಳ ಯಾವುದು ಅಂತ ನಾನು ಈಗಾಗಲೇ ಹೇಳಿದ್ದೀನಿ, ಬಟ್ ಇನ್ನೊಮ್ಮೆ ಹೇಳ್ತೀನಿ. ಅದು ಬೆಂಗಳೂರಲ್ಲಿ ಕೊಡಿಗೆಹಳ್ಳಿಲಿ ನಮ್ಮ ಬೆಳೆಸಿರಿ ಆಫೀಸ್ ಮೇಲೆ ರೂಫ್ ಟಾಪ್ ಮೇಲೆ ನಮ್ಮದು ಸೆಟಪ್ ಇದೆ. ರೂಫ್ ಟಾಪ್ ಅಂದರೆ ತಾರಸಿ, ತಾರಸಿ ಮೇಲೆ ಗ್ರೋ ಬ್ಯಾಗ್ಸ್ ಇದೆ, ಆಮೇಲೆ ನ್ಯೂಟ್ರಿಯೆಂಟ್ ಫಿಲ್ಮ್ ಟೆಕ್ನಿಕ್ಸ್ ಇದೆ, ಆಮೇಲೆ ಡೀಪ್ ವಾಟರ್ ಕಲ್ಚರ್ ಇರುತ್ತೆ, ಡಚ್ ಬಕೆಟ್ ಇರುತ್ತೆ. ಅವೆಲ್ಲ ನೀವು ನೀವು ಪ್ರತ್ಯಕ್ಷವಾಗಿ ನೋಡಬಹುದು. ಸೊ ಇಷ್ಟು ಚಿಕ್ಕ ಸೆಟಪ್ನಲ್ಲಿ ನಿಮ್ಗೆ ಕಲಿಯೋಕ್ಕಾಗುತ್ತಾ ಅನ್ನೋದು ಒಂದು ಪ್ರಶ್ನೆ ತುಂಬ ಜನರಿಗೆ ಇರುತ್ತೆ ಖಂಡಿತ. ಯಾಕಂದರೆ ನೀವು ಎಷ್ಟೇ ದೊಡ್ಡದಾಗಿ ಮಾಡಬೇಕು ಅಂತ ನಿಮ್ಮ ಕನಸಿದ್ರೂ ಕೂಡ ಚಿಕ್ಕದಾಗಿ ಶುರು ಮಾಡಬೇಕಾಗತ್ತೆ. ಆ ಚಿಕ್ಕದು ಎಷ್ಟು ಚಿಕ್ಕದಿರಬೇಕು ಅಂದರೆ ನಿಮಗೆ ಕೈಗೆ ಎಟುಕುವಷ್ಟಿರಬೇಕು, ಅಂದರೆ ನೀವೇ ಮೇಂಟೈನ್ ಮಾಡೋ ಅಷ್ಟಿರಬೇಕು. ನೀವು ಯಾವುದೋ ಲೇಬರ್ನ ಹಚ್ಚಿ ಮಾಡ್ತೀನಿ ಅಂತಂದರೆ ಅದಕ್ಕಿಂತನೂ ಅವಾಗ ಕಲಿಯೋಕ್ಕಾಗಲ್ಲ ನಿಮಗೆ. ನೀವೇ ಖುದ್ದಾಗಿ ಮಾಡಿದಾಗ ನಿಮಗೆ ಕಲಿಯೋಕ್ಕಾಗುತ್ತೆ. ಅದನ್ನು ನಾನು ಇಲ್ಲಿ ಹೇಳ್ಕೊಡ್ತೀನಿ. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಜಾಗದಲ್ಲಿ ನಾವು ಮಾಡಿರ್ತೀವಿ. ಆಮೇಲೆ ನಮ್ಮದು ಪಾಲಿಹೌಸ್ನಲ್ಲೂ ಕೂಡ ತೋರಿಸ್ತೀವಿ, ಪಾಲಿಹೌಸ್ ಹೆಂಗಿರುತ್ತೆ, ಗ್ರೀನ್ ಹೌಸ್ ಹೆಂಗಿರುತ್ತೆ, ಅದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಹೆಂಗೆ ಮಾಡ್ಬೋದು, ಯಾವ ಥರ ಅಳವಡಿಕೆ ಮಾಡ್ಕೋಬೋದು, ಎಲ್ಲನೂ ನಿಮಗೆ ಹೇಳ್ಕೊಡ್ತೀವಿ. ಸೊ ನೀವೊಂದು ಫಾರ್ಮಿಂಗ್ ಬಿಸ್ನೆಸ್ ಅಂತ ಶುರು ಮಾಡಬೇಕು ಅಂದರೆ ಅದಕ್ಕೆ ತುಂಬ ಎಕ್ವಿಪ್ಮೆಂಟ್ಸ್ ಬೇಕಾಗುತ್ತೆ. ಕಡಿಮೆ ಖರ್ಚಿಂದ ಹಿಡ್ಕೊಂಡು ತುಂಬ ಖರ್ಚಿನವರೆಗೂ ಬೇಕಾಗುತ್ತೆ. ನಾವು ಅದನ್ನ ನೀವು ಯಾವ ಥರ ಎಕನಾಮಿಕ್ ಆಗಿ ತುಂಬ ಕಡಿಮೆ ಖರ್ಚಲ್ಲಿ ಹೇಗೆ ಮಾಡ್ಬೋದು ಅಂತ ಹೇಳ್ಕೊಡ್ತೀವಿ. ಆಮೇಲೆ ನಮ್ಮ ಹತ್ರ ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ. ಬೆಳೆಸಿರಿ ನ್ಯೂಟ್ರಿಯೆಂಟ್ಸ್ನ ತುಂಬ ಜನ ಅರ್ಬನ್ ಫಾರ್ಮರ್ಸು ಬಳಸ್ತಾ ಇದ್ದಾರೆ, ಒಳ್ಳೆ ರಿಸಲ್ಟ್ಸ್ ಕೂಡ ಬಂದಿದೆ ಅವರಿಗೆ. ಸೊ ಆ ಥರ ನೀವು ಕೂಡ ಏನಾದರೂ ಬೇಕು ಅಂದರೆ ನಮ್ಮ ಹತ್ರ ತೊಗೋಬೋದು ಅಥವಾ ನಮ್ಮ ಗೈಡೆನ್ಸ್ ತೊಗೋಬೋದು.
ಇವನ್ನು ನಾವು ನಿಮಗೆ ಮುಂದಿನ ಹಂತಕ್ಕೆ ಹೋಗಬೇಕು ಅಂದರೆ, ಈಗ ಒಂದು ಸಣ್ಣದಾಗಿ ಮಾಡಿದ್ರಿ, ಆಮೇಲೆ ನಿಮ್ಗೆ ಒಂದು ಒಳ್ಳೆ ಸಕ್ಸಸ್ ಸಿಕ್ತು, ಆಮೇಲೆ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಂದರೆ ಅದಕ್ಕೂ ಕೂಡ ಸಹಾಯ ಮಾಡ್ತೀವಿ. ಅದಕ್ಕಿಂತ ಮೊದಲು ಚಿಕ್ಕದಾಗಿ ಮಾಡಿ, ಆಮೇಲೆ ನೀವೇ ಅದಕ್ಕೆ ಮನವರಿಕೆ ಮಾಡ್ಕೊಳ್ಳಿ, ಇದನ್ನು ಮಾಡಬಹುದಾ. ಯಾಕೆಂದರೆ ತುಂಬ ಜನ ಕೇಳ್ತಾರೆ ನನಗೆ, ಇದು ಪ್ರಾಫಿಟಬಲ್ ಇದೆಯಾ, ಇದು ಮಾಡಿಬಿಟ್ರೆ ಪ್ರಾಫಿಟ್ ಆಗುತ್ತಾ, ಅದೆಲ್ಲ ಹೇಳೋಕ್ಕಾಗಲ್ಲ. ಅದು ನೀವು ಹೆಂಗೆ ಮಾರ್ಕೆಟ್ ಮಾಡ್ತೀರಿ ಅದ್ರ ಮೇಲೆ ಹೋಗುತ್ತೆ. ನಾನು ನಿಮ್ಗೆ ಗ್ರೋಯಿಂಗ್ ಪ್ರೊಸೆಸ್ ಹೇಳ್ಬೋದು, ಆಮೇಲೆ ಹೆಂಗೆ ಮಾರ್ಕೆಟ್ ಮಾಡಬೇಕು ಅಂತಲೂ ಹೇಳ್ಬೋದು. ಆದರೆ ನೀವು ಮಾಡೋರು ನೀವೇ ಅಲ್ವಾ. ಸೊ ಹೀಗಾಗಿ ಅದು ಮಾಡಿದಾಗಲೇ ನಿಮ್ಗೆ ಗೊತ್ತಾಗತ್ತೆ ಏನೇನು ಅದರಲ್ಲಿ ಸಮಸ್ಯೆಗಳಿವೆ, ಯಾವ ಥರ ಬಿಲ್ಡ್ ಮಾಡಬೇಕು ಕಸ್ಟಮರ್ ಬೇಸ್ನ. ತುಂಬ ತಾಳ್ಮೆ ಬೇಕಾಗತ್ತೆ. ಸೊ ಅದನ್ನೆಲ್ಲನ ಕಲ್ತ್ಕೊಂಡು ಕಲ್ತ್ಕೊಂಡು ನೀವು ಮಾಡಬೇಕಾಗತ್ತೆ. ಸುಮ್ಮನೆ ಸಿಕ್ಕಾಪಟ್ಟೆ ದುಡ್ಡು ಹಾಕಿಬಿಟ್ಟು ಆಮೇಲೆ ಕೈ ಸುಟ್ಕೊಂಡು ಹೈಡ್ರೋಪೋನಿಕ್ಸ್ ಸರಿ ಇಲ್ಲ ಅಂತ ಹೇಳಬೇಡಿ. ಯಾಕೆಂದರೆ ಅದರಲ್ಲಿ ಹೈಡ್ರೋಪೋನಿಕ್ಸ್ ಪಾತ್ರ ಏನೂ ಇಲ್ಲ, ಅದರಲ್ಲಿ ಎಲ್ಲ ಪಾತ್ರ ಇರೋದು ನಿಮ್ಮದಿರುತ್ತೆ ಅಥವಾ ನಮ್ಮದಿರುತ್ತೆ. ಸೊ ಅದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ಈ ಒಂದು ಬಿಸ್ನೆಸ್ಗೆ ಕೈ ಇಡ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಾನು ನಂಬರ್ ಆಲ್ರೆಡಿ ಕೊಟ್ಟಿದ್ದೀನಿ, ಅದರ ನಂಬರಲ್ಲಿ ನನಗೆ ಕಾಲ್ ಮಾಡಿ, ಆಮೇಲೆ ಏನಾದರೂ ಇದ್ದರೆ ಮಾತಾಡೋಣ. ಇದನ್ನು ಯಾವ ಲ್ಯಾಂಗ್ವೇಜಲ್ಲಿ ಹೇಳ್ತಾರೆ ಟ್ರೈನಿಂಗು ಅಂತಲೂ ತುಂಬ ಜನ ಕೇಳ್ತಾರೆ. ನಾನು kannada ಇಂಗ್ಲೀಷ್ ಅಂತ ಬೇರೆ ಬೇರೆ ಮಾಡಲ್ಲ. ನಾರ್ಮಲಿ ನನ್ನ ಹತ್ರ ಬರೋರು ಎರಡೂ ಥರದವ್ರು ಇರ್ತಾರೆ. ಇಂಗ್ಲೀಷು ಇಂಗ್ಲೀಷ್ ಅಷ್ಟೇ ಗೊತ್ತಿದ್ದವರು ಅಥವಾ ಕನ್ನಡಿಗರು ತುಂಬ ಹೆಚ್ಚಿನ ಜನ ಇರ್ತಾರೆ. ಎರಡೂ ಲ್ಯಾಂಗ್ವೇಜಲ್ಲಿ ನಾವು ಅಲ್ಲಿ ಮ್ಯಾನೇಜ್ ಮಾಡ್ತೀವಿ, ಅಂದರೆ ಇಂಗ್ಲೀಷು kannada ಎರಡೂ. ಒಂದೊಂದ್ಸಲಿ ಕನ್ನಡಿಗರು ಬಂದರು ಅವರಿಗೆ ಇಂಗ್ಲೀಷ್ ಸ್ವಲ್ಪನೂ ಅರ್ಥ ಆಗಲ್ಲ ಅಂದರೆ ಅವಾಗ ಕೂಡ ಅವ್ರಿಗೆ ಸ್ವಲ್ಪ ಜಾಸ್ತಿ ಅವ್ರ ಮೇಲೆ ಗಮನ ಹರಿಸಿ ಅವ್ರಿಗೆಲ್ಲ ಹೇಳ್ಕೊಡ್ತೀವಿ. ಆಮೇಲೆ ಮೂರು ದಿನದ ಸೆಷನ್ ಇರೋದ್ರಿಂದ, ಪ್ರಾಕ್ಟಿಕಲ್ ಇರೋದ್ರಿಂದ ನಿಮಗೆ ತುಂಬ ಕೆಲಸಗಳನ್ನು ನಾವು ಮಾಡಿಸುವಾಗಲೇ ಗೊತ್ತಾಗ್ಬಿಡ್ತವೆ. ಅದ್ರ ಜೊತೆಗೆ ನಾವು ವಿವರಗಳನ್ನು ಕೂಡ ಹೇಳ್ತಾ ಹೋಗ್ತೀವಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಏನಾದರೂ ನನಗೆ ಕೇಳಿ. ಆಮೇಲೆ ನಮ್ಮ ತರಬೇತಿಗೆ ಬರಬೇಕು ಅನಿಸಿದರೆ ದಯವಿಟ್ಟು ತಿಳಿಸಿ. ಆಮೇಲೆ ಇಲ್ಲಿ ಸಿಗೋಣ, ಅದ್ರ ಬಗ್ಗೆ ಮುಂದೆ ಮಾತಾಡೋಣ, ಮುಂದಿನ ಸ್ಟೆಪ್ಸ್ಗೆ ಹೋಗೋಣ, ಬೆಳೆಯೋಣ, ಒಟ್ಟಿಗೆ ಬಾಳೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.